ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುದ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ 26ನೆಯ ಶ್ಲೋಕದ ಚಿಂತನೆ. ಆ ಶ್ಲೋಕವನ್ನು ಈಗ ಗಮನಿಸೋಣ. ಜಿತ್ವಾ ಮಾಗಧರಾಜಂ ತೋಷಿತಮಕರೋತ್ ಸದಾತ್ಮಯೋಗಧರಾಜಂ ಅನುಕುರ್ವನ್ ನಿಜ ಸದನಂ ಚಕ್ರೇ ರಮ್ಯಂ ಪುರಂ ಸುಬೋಧ ನಿಜ ಸದನಂ. ಈ ಶ್ಲೋಕದಲ್ಲಿ ಎರಡೆರಡು ಬಾರಿ ಒಂದೇ ತರಹದ ಪದಗಳು ಪ್ರತಿ ಶ್ಲೋಕದಂತೆ ಇಲ್ಲೂ ಕೇಳ್ತಾ ಇದೆ. ಮೊದಲನೇದು ಮಾಗಧರಾಜಂ ಅಂತ ಒಂದು ಶಬ್ದ. ಇದನ್ನ ಮತ್ತೆ ನೀವು ಕೇಳ್ಬೋದು ಎರಡನೇ ಸಾಲಿನಲ್ಲಿ ಯೋಗಧರಾಜಂ ಅಂತ. ಧರಾಜಂ ಅನ್ನುವ ಶಬ್ದ ಎರಡು ಕಡೆ ಬಂದಿರೋ ಶಬ್ದ. ಹಾಗೆ ನಿಜ ಸದನಂ ನಿಜ ಸದನಂ, ಹೀಗೆ ಯಮಕ ಭಾರತದ ಈ ಶ್ಲೋಕದಲ್ಲಿ ಎರಡು ಪದಗಳು ಮತ್ತೆ ಮತ್ತೆ ಬಂದಿದೆ. ಇಲ್ಲಿ ಬಂದಿರುವಂತಹ ಪ್ರಸಂಗ ಏನು ಅಂದಾಗ ಜರಾಸಂಧನನ್ನ ನೆನಪಿಸ್ತಾ ಇದ್ದಾರೆ. ಮಾಗಧ ರಾಜ, ಮಗಧ ದೇಶದ ರಾಜ, ಅವದನ್ನ ಮಾಗಧ ರಾಜ ಅಂತ ಕರೀತಾರೆ. ಅಂದ್ರೆ ಜರಾಸಂಧನನ್ನ ನೆನಪಿಸ್ತಾ ಇದ್ದಾರೆ. ಯಾಕಂದ್ರೆ ಜರಾಸಂಧನ ನೆನಪನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಕೃಷ್ಣನಿಗೂ ಜರಾಸಂಧನಿಗೂ ಎಷ್ಟು ಬಾರಿ ಯುದ್ಧ ಆಯಿತು ನಮಗೆ ಗೊತ್ತಿದೆ. ಅನೇಕ ಸರ್ತಿ ಬಂದ ಜರಾಸಂಧ, ಬಂದಾಗ್ಲೆಲ್ಲ ಸೋತಿದ್ದೇ ಜಾಸ್ತಿ. ಪ್ರತಿ ಸಲ ಬರೋದು, ತನ್ನ ಸೈನಿಕರ ಜೊತೆಗೆ ಸೋತು ತಾನು ವಾಪಸ್ ಹೋಗೋದು. ದುಷ್ಟರ ವಧೆಯನ್ನ ಕೃಷ್ಣ ಪರಮಾತ್ಮ ಪ್ರತಿ ಸಲಿನೂ ಅವನನ್ನ ಕರೆಸಿ ಕರೆಸಿ ಮಾಡಿ ಕಳಿಸ್ತಾ ಇದ್ದ. ಒಮ್ಮೆಲೆ ಜರಾಸಂಧನ ನಿಗ್ರಹವನ್ನ ಮಾಡಲಿಲ್ಲ, ಪುನಃ ಪುನಃ ಬರೋದು ಜರಾಸಂಧ. ಅವನಿಗೆ ಇವನು ಕೃಷ್ಣ ತಾನು ಅವನ ಸೈನಿಕರನ್ನೆಲ್ಲ ಸೋಲಿಸಿ ಅವನಿಗೆ ಪರಾಜಯ ಉಂಟು ಮಾಡೋದು. ಅದು ಜರಾಸಂಧನ ಮಾತ್ರ ಕೊಲ್ತಾ ಇರಲಿಲ್ಲ, ಹಾಗೆ ಕಳಿಸೋದು. ಯಾಕೆಂದ್ರೆ ಇನ್ನೂ ಎಷ್ಟು ದುಷ್ಟರು ಇವನ ಹಿಂದೆ ಇದ್ದಾರೋ ಎಲ್ಲರನ್ನೂ ಕರ್ಕೊಂಬರ್ಲಿ, ಅಷ್ಟೆಲ್ಲ ದುಷ್ಟರ ಸಂಹಾರ ಪ್ರತಿ ಸಲ ಆಗ್ಲಿ ಅಂತ ಭಗವಂತನ ಸಂಕಲ್ಪ. ಹಾಗಾಗಿ ಪ್ರತಿ ಬಾರಿಯೂ ಕೂಡ ಪರಮಾತ್ಮ ತಾನು ಏನೋ ಆಗ್ಲಿಲ್ಲ ಅನ್ನೋ ಥರ ತೋರಿಸ್ಕೊಂಡ, ಏನೋ ಜರಾಸಂಧನನ್ನ ಕೊಲ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ವಸ್ತುತಃ ಜರಾಸಂಧನಿಗೆ ಅವಮಾನವನ್ನ ಮಾಡಿ ಕೃಷ್ಣ ಪರಮಾತ್ಮ ಯಾವಾಗಲೂ ಕಳಿಸ್ತಾ ಇದ್ದ. ಅಂಥ ಮಾಗಧ ರಾಜಂ ಜಿತ್ವ, ಮಗಧ ದೇಶದ ರಾಜ ಜರಾಸಂಧನನ್ನ ಗೆದ್ದ ಕೃಷ್ಣ ಒಂದು ಸಲಿ. ಈ ಗೆಲ್ಬೇಕಾದ್ರೆ ಬಹಳ ಕಷ್ಟ, ಬೇರೆಯವ್ರಿಗೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣನೇ ಜರಾಸಂಧನನ್ನ ಸೋಲಿಸುವಂತಹ ಪ್ರಸಂಗ ನಿರ್ಮಾಣ ಆಯಿತು. ಈ ಕೃಷ್ಣ ಯಾಕೆ ಜರಾಸಂಧನನ್ನ ಸೋಲಿಸ್ಬೇಕಾಗಿ ಬಂತು ಕೃಷ್ಣನೇ ಅಂದ್ರೆ, ವಸ್ತುತಃ ಭೀಮನು ಕೂಡ ಹಾಗೆ ಅರ್ಜುನ ಇವರೆಲ್ಲ ಸಮರ್ಥರಾದವರಿದ್ರು, ನಮಗೆ ಗೊತ್ತಿದೆ. ನಂತರ ಭೀಮನ ಮುಖಾಂತರ ಕೃಷ್ಣ ಪರಮಾತ್ಮ ಜರಾಸಂಧನಿಗೆ ಏನ್ ಮಾಡಿಸ್ತಾ ಅಂತ. ಆದ್ರೆ ಪ್ರತಿ ಬಾರಿ ಅಷ್ಟು ಸಲ ಯಾಕೆ ಜರಾಸಂಧನನ್ನ ಹೀಗೆ ಪರೀಕ್ಷೆ ಮಾಡಿ ಮಾಡಿ ಸೋಲಿಸಿ ಕಳಿಸ್ತಾ ಇದ್ದ ಅಂದ್ರೆ, ತೋಷಿತಮಕರೋತ್, ಅದು ಒಬ್ರಿಗೆ ಸಂತೋಷ ಆಗ್ಬೇಕಾಗಿತ್ತು. ಒಬ್ರಿಗೆ ಸಂತೋಷ ಆಗ್ಲಿಕ್ಕೋಸ್ಕರ ಹೀಗೆ ಕೃಷ್ಣ ತಾನು ಮಾಡ್ತಾ ಇದ್ದ ಅಂತ. ಯಾರಿಗೆ ಸಂತೋಷ ಆಗ್ಲಿಕ್ಕೆ ಅಂದಾಗ, ಸದಾ ಆತ್ಮಯೋಗಧರಾಜಂ ಮಗಧರಾಜಂ ಮಾಗಧರಾಜಂ ಅನ್ನುವ ಶಬ್ದಗಳೆಲ್ಲ ಬಂತು. ಇನ್ನೊಂದು ಧರಾಜಂ ಅಂತ ಒಂದು ಶಬ್ದ ಇಲ್ಲಿ ಬಂದಿದೆ. ಇಲ್ಲಿ ಆತ್ಮ ಯೋಗ ಧರ ಅಜಂ ಅಂತ ಈ ಶಬ್ದಗಳನ್ನು ಬಿಡಿಸ್ಕೊಂಡು ಅರ್ಥೈಸಿದಾಗ ಆತ್ಮ ಅಂದ್ರೆ ಪರಮಾತ್ಮ ಅಂತ ಅರ್ಥ. ಪರಮಾತ್ಮನಲ್ಲಿ ಯೋಗ ಇದೆ ಒಬ್ರಿಗೆ ಅಂದ್ರೆ ಯಾವಾಗಲೂ ಪರಮಾತ್ಮನ ಧ್ಯಾನ ಮಾಡ್ತಾ ಇರ್ತಾರೆ. ಅಂಥವ್ರು ಯಾರು ಅಂದ್ರೆ ಚತುರ್ಮುಖ ಬ್ರಹ್ಮದೇವರು ಅಂತ ಅರ್ಥ. ಹಾಗಾದ್ರೆ ಸದಾ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ಇರುವಂಥ ಅಜ ಅಂದ್ರೆ ಬ್ರಹ್ಮದೇವರು ಅಂತ ಅರ್ಥ. ಆ ಬ್ರಹ್ಮದೇವರಿಗೆ ಸಂತೋಷ ಪಡಿಸ್ಲಿಕ್ಕೋಸ್ಕರ ಈ ಜರಾಸಂಧನ ನಿಗ್ರಹವನ್ನ ಪರಮಾತ್ಮ ತಾನು ಮಾಡಿದ ಅಂತ. ಅದನ್ನು ಮುಖ್ಯವಾಗಿ ಅವನೇ ಮಾಡಿತ್ತು.
ಯಾಕೆ ಜರಾಸಂಧನ ನಿಗ್ರಹ ಅಷ್ಟು ಕಷ್ಟ ಇತ್ತು ಅಂದ್ರೆ, ಬ್ರಹ್ಮದೇವರ ವರ ಆ ಜರಾಸಂಧನಿಗಿತ್ತು. ಬ್ರಹ್ಮದೇವರಿಂದ ಅಜೇಯತ್ವ ವರವನ್ನು ಪಡೆದಿದ್ದ. ಯಾರು ತನ್ನನ್ನ ಗೆಲ್ಲಬಾರದು ಅನ್ನುವ ವರವನ್ನ ಚತುರ್ಮುಖ ಬ್ರಹ್ಮದೇವರಿಂದ ಪಡೆದಿದ್ದ. ಚತುರ್ಮುಖ ಬ್ರಹ್ಮದೇವರು ವರ ಕೊಟ್ಟ ಮೇಲೆ ಅವ್ರಿಗನ್ನಿಸ್ತು, ನಾನು ವರ ಅಂತೂ ಕೊಟ್ಬಿಟ್ಟೆ, ಒಂದು ವೇಳೆ ಕೃಷ್ಣ ಪರಮಾತ್ಮ ನನ್ನ ಮಾತಿಗೆ ಬೆಲೆ ಕೊಟ್ಟು ಇರಲಿ, ನನ್ನ ಚತುರ್ಮುಖ ಬ್ರಹ್ಮದೇವ ಅಂದರೆ ನನ್ನ ಮಗ ಅಂತ, ಕೃಷ್ಣನ ಮಗ ಅಂದ್ರೆ ಮೂಲರೂಪಿ ನಾರಾಯಣ ಏನಿದ್ದಾನೆ ಅವನ ನಾಭಿಕಮಲದಿಂದ ಹುಟ್ಟಿದವನು ಪರಮಾತ್ಮ ಬ್ರಹ್ಮದೇವರು. ಹಾಗಾಗಿ ಇಂಥ ಶ್ರೇಷ್ಠರಾದ ಪರಮ ಆತ್ಮರಾದ ಬ್ರಹ್ಮದೇವರು ತಾವು ಭಗವಂತನ ಪುತ್ರ, ಪುತ್ರ ಆದ್ದರಿಂದ ಮಗನ ಮೇಲೆ ಪ್ರೀತಿಯಿಂದ ನನ್ನ ಮಗನೇ ವರ ಕೊಟ್ಟಿದ್ದಾನೆ ಇರಲಿ ಅಂಥೇಳಿ ಜರಾಸಂಧನನ್ನ ಒಂದು ವೇಳೆ ನಿಗ್ರಹವನ್ನ ಮಾಡದೇ ಇದ್ದಿದ್ರೆ ಆಗ ಬ್ರಹ್ಮದೇವರು ಬಹಳ ದುಃಖಿತರಾಗ್ತಾ ಇದ್ರು. ಯಾಕಂದ್ರೆ ನನ್ನ ವರವನ್ನ ಮೀರದೇ ಇದ್ರೆ ಈ ದುಷ್ಟ ಇನ್ನೂ ಎಷ್ಟು ಕಷ್ಟವನ್ನ ನೀಡ್ತಾನೋ ಏನೋ ಲೋಕಕ್ಕೆ ಅಂತ ಅವರಿಗೆ ಸದಾ ಚಿಂತೆ ಧ್ಯಾನದಲ್ಲಿ. ಆ ಧ್ಯಾನದಲ್ಲಿ ಮುಳುಗಿದಾಗ ಬ್ರಹ್ಮದೇವರಿಗೆ ಇಂಥ ಚಿಂತೆ ದೂರ ಆಗಬೇಕು ಅಂತ ಹೇಳಿ ಕೃಷ್ಣ ಪರಮಾತ್ಮ ತಾನು ನಿಗ್ರಹವನ್ನ ಮಾಡಿದ ಅಂತ ಈ ಭಾಗವನ್ನ ವಿವರಿಸ್ತಾ ಇದ್ದಾರೆ. ಇದು ಮುಂದಕ್ಕೆ ಅನುಕುರುವನ್ ನಿಜ ಸದನಂ ಅಂತ ಜರಾಸಂಧನ ನಿಗ್ರಹ ಅಂದ್ರೆ ಅವನನ್ನು ಸೋಲಿಸಿ ಆದ ಮೇಲೆ ಬ್ರಹ್ಮದೇವರಿಗೆ ಸಮಾಧಾನ ಆಯಿತು. ಆಮೇಲೆ ಮಥುರಾ ಪಟ್ಟಣವನ್ನ ಕೃಷ್ಣ ಪರಮಾತ್ಮ ಬಿಟ್ಟು ತಾನು dwaraka ಗೆ ಬಂದು ನೆಲೆಸ್ದ. Dwaraka ಹೇಗಿತ್ತು ಅಂತ ಒಂದು ವರ್ಣನೆ ಮಾಡ್ತಾರೆ. Dwaraka ತನ್ನ ನಿಜ ಸದನ ಅಂದ್ರೆ ಮುಕ್ತರು ವಾಸಿಸುವಂಥ ಯಾವ ವೈಕುಂಠ ಇದೆ ಅಂಥ ವೈಕುಂಠ ಲೋಕದಂತೆ ಇತ್ತು ಅಂತ ಹೇಳ್ತಾರೆ. ಅದು ನಮಗೆ ಗೊತ್ತಿದೆ, ಮುಕ್ತ ಸ್ಥಾನ ಅಮುಕ್ತ ಸ್ಥಾನ ಅಂತ. ಇನ್ನೇನು ಮುಕ್ತರಾಗಿ ಹೋಗೋರು ಅವರು ಕೂಡ ಮುಕ್ತರು ಅಂತಾನೆ ಅರ್ಥ, ಜೀವನ್ ಮುಕ್ತರು ಅಂತ ಅವ್ರಿಗೆ ಕರಿತೀವಿ ಅಷ್ಟೇ ಇನ್ನೊಂದು ಶಬ್ದದಿಂದ. ಅಂಥ ಮುಕ್ತರು ಅಮುಕ್ತರು ಇವರ ಎಲ್ಲ ವಾಸಸ್ಥಾನ ಹೇಗಿರುತ್ತೋ ಭಗವಂತನ ಲೋಕದಲ್ಲಿ ಎಷ್ಟು ಚೆನ್ನಾಗಿ ಅವರು ವಾಸವನ್ನ ಮಾಡ್ಕೊಂಡಿರ್ತಾರೋ ಅಂಥ ವಾಸಸ್ಥಾನದಂತೆ ಪರಮಾತ್ಮ ಈ dwaraka ಯನ್ನ ಮಾಡಿದಾನೆ ಎನ್ನುವ ವಿವರಣೆಯಲ್ಲಿ ಬಂತು. ಚಕ್ರೇ ರಮ್ಯಂ ಪುರಂ ಸುಬೋಧ ನಿಜ ಸದನಂ. ಚಕ್ರೇ ಚೆನ್ನಾಗಿ ಮಾಡಿದ್ನಂತೆ. ಏನನ್ನ? ರಮ್ಯಂ ಪುರಂ, ಮನೋಹರವಾದ ಪಟ್ಟಣವನ್ನಾಗಿ ಕೃಷ್ಣ ಪರಮಾತ್ಮ ತಾನು ಮಾಡಿದಾನೆ. ಯಾವುದನ್ನ ಅಂದ್ರೆ dwaraka ಯನ್ನ. ಆ Dwaraka ಹೇಗಿತ್ತು ಹಾಗಾದ್ರೆ? ನಿಜ ಬೋಧ ಸದನಂ ಅಂತ ಹೇಳ್ತಾರೆ. ನಿಜ ಬೋಧ ಸದನಂ, ಸುಬೋಧ ನಿಜ ಸದನಂ, ಎರಡು ರೀತಿ ಅರ್ಥವನ್ನ ಮಾಡ್ಕೊಳ್ಬೋದು ಈ ಶಬ್ದಕ್ಕೆ. ಒಂದು ನಿಜ ಸದನಂ, ನಿಜ ಅಂದ್ರೆ ತನ್ನ, ಸದನ ಅಂದ್ರೆ ಮನೆ, ಅಂದ್ರೆ ವೈಕುಂಠ ಲೋಕ ಏನಿದೆ ಅದೇ ರೀತಿ ಪುರಂ ಇದನ್ನ ಮಾಡಿದಾನೆ ಅಂತ ಒಂದು. ಇದು ನಿಜ ಸದನಂ ಸುಬೋಧ. ಸುಬೋಧ ಅಂದ್ರೆ ಒಳ್ಳೆ ಜ್ಞಾನವನ್ನ ಪಡೆದವರಿಗೆ ಸುಬೋಧರು ಅಂತ ಕರೀತಾರೆ.
ಅಂದರೆ ಮುಕ್ತರು ಅಂತ ಅರ್ಥ. ಈಗಾಗಲೇ ಒಳ್ಳೆ ಜ್ಞಾನವನ್ನು ಪಡೆದು ಮೋಕ್ಷದಲ್ಲಿ ಇರುವಂಥ ಮುಕ್ತರು. ಅವರೂ ತಮ್ಮ ಪ್ರತಿಯೊಂದು ಚೇಷ್ಟೆ, ತಮ್ಮ ಪ್ರತಿಯೊಂದು ಕೆಲಸಕ್ಕೂ ಪರಮಾತ್ಮನ ಅಪೇಕ್ಷೆಯನ್ನು ಇಟ್ಟುಕೊಂಡು ತಾವು ಮಾಡ್ತಾ ಇರ್ತಾರೆ. ಅಂದರೆ ದೇವರ ಸಂಕಲ್ಪ ಹೇಗಿದೆಯೋ ಅದೇ ರೀತಿ ಅವರೆಲ್ಲ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ ಮುಕ್ತರು. ಹೀಗೆ ದ್ವಾರಕಾಪಟ್ಟಣವನ್ನು ಎಷ್ಟು ಸುಂದರವಾಗಿ ಪರಮಾತ್ಮ ಮಾಡಿದ ಅನ್ನುವ ವಿವರಣೆ ಇದೆ. ಅದನ್ನು ನಾವು dwaraka ಕ್ಷೇತ್ರಕ್ಕೆ ಹೋಗ್ತೀವಿ ಅಂದರೆ ಒಂದು ರೀತಿ ವೈಕುಂಠಕ್ಕೆ ನಾವು ಹೋಗಿದ್ದೀವಿ ಅಂತ ಅರ್ಥ. ಅಷ್ಟು ಪವಿತ್ರವಾದದ್ದು dwaraka ಪಟ್ಟಣ. ಆ ದ್ವಾರಕೆಗೆ ಅಷ್ಟು ಮಹಿಮೆ ಇದೆ. ವೈಕುಂಠ ಲೋಕದ ಒಂದು ರುಚಿ ಅಲ್ಲಿ ನಮಗೆ ಸಿಗತ್ತೆ ಆ dwaraka ಪಟ್ಟಣದಲ್ಲಿ. ಅಂಥ ಸುಂದರವಾಗಿ dwaraka ಪಟ್ಟಣವನ್ನು ನಿರ್ಮಾಣ ಮಾಡಿ ಕೃಷ್ಣ ಪರಮಾತ್ಮ ಲೋಕದಲ್ಲಿರುವಂಥ ಜನರಿಗೂ, ಅಂದರೆ ಇನ್ನೂ ಮೋಕ್ಷಕ್ಕೆ ಹೋಗಿಲ್ಲ, ಸಂಸಾರದಲ್ಲಿದ್ದಾರೆ, ಆದರೆ ಆ ವೈಕುಂಠದ ಒಂದು ತುಂಡನ್ನಾಗಿ ಇಲ್ಲೇ ನಿಮಗೆ ತೋರಿಸ್ತೇನೆ ಅನ್ನೋ ರೀತಿಯಲ್ಲಿ dwaraka ಪಟ್ಟಣವನ್ನ ತಾನು ನಿರ್ಮಾಣ ಮಾಡಿ ಕೊಟ್ಟಿದ್ದಾನೆ. ಇದೇ ಸಂದರ್ಭದಲ್ಲಿ ನರಹರಿ ತೀರ್ಥರು ತಾವು ಈ ಯಮಕ ಭಾರತದ ಈ ಶ್ಲೋಕಕ್ಕೆ ವಿವರಣೆಯನ್ನು ಮಾಡ್ತಾ ಹೇಳ್ತಾರೆ. ಅಜೇಯತ್ವಂ ಜರಾಸಂಧೆ ದತ್ವಾ ಭೀತಶ್ಚತುರ್ಮುಖಃ ಯದಿ ಮದ್ವಚನಂ ಕೃಷ್ಣೋನುಸರೇತ್ ತರ್ಹಿ ನೋ ನಯಃ ಅಂತ. ಜರಾಸಂಧೆ ಅಜೇಯತ್ವಂ, ಜರಾಸಂಧನಿಗೆ ಅಜೇಯತ್ವ ವರ ಕೊಟ್ಟೆ, ಆದರೆ ಭೀತಃ ಚತುರ್ಮುಖ, ಬಹಳ ಹೆದರಿಕೆ ಆಯ್ತಂತೆ ಚತುರ್ಮುಖ ಬ್ರಹ್ಮದೇವರಿಗೆ. ಯಾಕೆ? ಯದಿ ಮದ್ವಚನಂ, ಒಂದ್ ವೇಳೆ ನನ್ನ ಮಾತನ್ನ ಕೃಷ್ಣ ಕೇಳಿದ ಅಂತಾದ್ರೆ ಆಗ ಬಹಳ ಕಷ್ಟ ಆಯ್ತು. ಯಾಕೆಂದ್ರೆ ದುಷ್ಟನ ನಿಗ್ರಹ ಆಗ್ಲಿಲ್ಲ, ನಾನು ಲೋಕ ಕಂಟಕನಾದ ದುಷ್ಟನಿಗೆ ಸಹಕಾರ ಮಾಡಿದಾಗ ಆಗೋಗ್ಬಿಡ್ತು ಅಂತ ಯೋಚಿಸ್ತಾ ಇದ್ನಂತೆ. ಆದ್ರೆ ಹಾಗಾಗ್ಲಿಲ್ಲ. ಚಕ್ರೆ ಸುತೋಷಿತಂ ಸ್ವಸುತಂ, ತನ್ನ ಮಗನಿಗೆ ಸಂತೋಷವನ್ನ ನೀಡೇ ಬಿಟ್ಟ ಕೃಷ್ಣ ಅಂತ. ಹೀಗೆ ಈ yamaka bharatha ಶ್ಲೋಕಕ್ಕೆ ನರಹರಿ ತೀರ್ಥರು ತಾವು ಟೀಕೆಯನ್ನ ರಚಿಸಿದ್ರಲ್ಲಿ ನಮಗೆ ವಿವರಣೆ ಸಿಗತ್ತೆ. ಅಷ್ಟೇ ಅಲ್ಲ, ಈ ಯಮಕ ಭಾರತದ ಈ ಶ್ಲೋಕದಲ್ಲಿ ಕೆಲವು ಕಡೆ ಹೃಷಿಕೇಶ ತೀರ್ಥರ ಪ್ರಕಾರ ಮತ್ತೊಂದು ಪದ ಸಿಗತ್ತೆ ನಮಗೆ ಸ್ವಲ್ಪ ವ್ಯತ್ಯಾಸವಾಗಿ. ಯಾವುದು ಅಂದ್ರೆ ಸುಬೋಧ ನಿಜ ಸದನಂ ಅಂತ ಒಂದು ಪದ ಬಂತು. ಈ ಪದದ ಬದಲು ಅಲ್ಲಿ ಸಿಗುವಂಥ ಪದ ಸುಬೋಧನುಜ ಸದನಂ ಅಂತ ಸ್ವಲ್ಪ ವ್ಯತ್ಯಾಸವಾಗಿ ಸಿಗತ್ತೆ. ಆ ಪಾಠ ಪ್ರಕಾರ ಏನರ್ಥ, ಸುಬೋಧ ನಿಜ ಸದನಂ ಅನ್ನೋದಕ್ಕೆ ಏನರ್ಥ ಅಂದಾಗ ವ್ಯಾಖ್ಯಾನಕಾರರೆಲ್ಲ ಬಿಡಿಸ್ತಾರಲ್ಲಿ, ಸುಬೋಧ ನುಜ ಸದನಂ ಅಂದ್ರೆ ಸುಬೋಧ ಅಂದ್ರೆ ಒಳ್ಳೆ ಜ್ಞಾನವನ್ನು ಪಡೆದ ಸಜ್ಜನರು, ಅವರಿಗೆ ನೂ ಅಂತ ಅಂದ್ರೆ ಹಿಂಸೆ ಮಾಡೋರನ್ನ ಸುಬೋಧನು ಅಂತ ಕರೀತಾರೆ. ಒಳ್ಳೆಯವ್ರಿಗೆ ಯಾವಾಗಲೂ ಹಿಂಸೆ ಮಾಡುವಂಥವ್ರು ಬಹಳ ಮಂದಿ ಇರ್ತಾರೆ. ಅಂಥ ಅನೇಕ ದುಷ್ಟರ ವಂಶದಲ್ಲಿ ಬಂದವ್ರಿಗೆಲ್ಲ ಯಮ ಸದನಂ, ಯಮನ ಪಟ್ಟಣದಂತೆ ಇತ್ತು ಅಂತ. ಅಂದ್ರೆ dwaraka ಒಳಗಡೆ ಹೋಗಬೇಕು ಅಂದ್ರೆ ದುಷ್ಟರಿಗೆ ಸಾಧ್ಯ ಇಲ್ಲ, ಅವ್ರಿಗದು ಯಮಾಲಯ ದುಷ್ಟರಿಗೆ. ಸಜ್ಜನರಿಗೆ ಅದು ವೈಕುಂಠ, ಅದೇ ದುಷ್ಟರಿಗೆ ಅದು ಯಮಾಲಯ, ಅದು ಯಮನ ಪಟ್ಟಣದಂತೆ ಆಯಿತು. ಈ ರೀತಿ ಈ ಸುಬೋಧ ನುಜ ಸದನಂ ಅನ್ನೋದಕ್ಕೆ ಅರ್ಥ. ಇನ್ನೊಂದು ಅರ್ಥವನ್ನ ಇಲ್ಲಿ ತಿಳಿಸ್ತಾರೆ, ಸುಬೋಧೇನ ಸಹೈವ ಜಾಯಂತೆ. ಅಂದ್ರೆ ಸುಬೋಧ ಅಂದ್ರೆ ಜ್ಞಾನದಿಂದಲೇ ಹುಟ್ಟಿರ್ತಾರೆ, ಜ್ಞಾನದ ಜೊತೆಗೇನೆ ಅವರು ಹುಟ್ಟಿರ್ತಾರೆ. ಅಂಥವರು ಸುಬೋಧ ನುಜಃ ಅಂತ, ಅಂದ್ರೆ ಸಾತ್ವಿಕರು, ಸಜ್ಜನರು ಅಂತ ಅರ್ಥ. ಅವರಿಗೆ ಏನೇನು ಚೇಷ್ಟೆಗಳಿದೆ, ಒಂದೊಂದು ಕೆಲಸವನ್ನ ಮಾಡುತ್ತಾರೆ, ಅದಕ್ಕೆಲ್ಲ ಮೂಲ ಪ್ರವರ್ತಕನಾಗಿ ಈ ಭಗವಂತ ಇರ್ತಾನೆ ಅನ್ನೋ ವಿಷಯವನ್ನ ತಿಳಿಸಿ mahabharatha ತಾತ್ಪರ್ಯನಿರ್ಣಯದ ಆ ಭಾಗಗಳನ್ನು ಕೂಡ ಇಲ್ಲಿ ಯಮಕ ಭಾರತದ ಈ ಸಂದರ್ಭದಲ್ಲಿ ಅನುಸಂಧಾನ ಮಾಡಬೇಕು ಅಂತ ತಿಳಿಸ್ತಾರೆ. ಕೃಷ್ಣೋ ಜಿತ್ವಾ ಮಾಗಧಂ ರೌಹಿಣೇಯ ಯುಕ್ತೋ ಯಯೌ ನಿರಾಶಕೋದ್ಯ ಯಾದವಾನಪಿ ಸ್ಮ ಪೀಡಯಿಷ್ಯತಿ ಅತಃ ಸಮುದ್ರ ಮಧ್ಯಗಾ ಪುರಿ ವಿಧಾನ ಮಧ್ಯಮೇ. ದ್ವಾರಕಾಪಟ್ಟಣವನ್ನ ತಾನು ನಿರ್ಮಾಣ ಮಾಡಿಕೊಂಡು ಹೋದ. ಗೊತ್ತಾಯಿತು ಜರಾಸಂಧ ಮತ್ತೆ ಎದ್ದು ಬರ್ತಾನೆ, ಇನ್ನೂ ಸಂಹಾರ ಏನಾಗ್ಲಿಲ್ಲ, ಸಂಹಾರ ಆಗ್ಲಿಲ್ಲ, ನಿಗ್ರಹ ಮಾಡಿದ, ಅಂದ್ರೆ ಅವನನ್ನ ಸೋಲಿಸಿದಾನೆ ಚೆನ್ನಾಗಿ. ಆಮೇಲೆ ಇಲ್ಲಿ dwaraka ನಿರ್ಮಾಣವನ್ನ ಮಾಡಿರುವಂತಹ ಘಟನೆ. ಏನೇ ಆದರೂ ಕೂಡ ಆ ಜರಾಸಂಧನಿಂದ, ದುಷ್ಟನಿಂದ ಯಾವ ರೀತಿ ವಾರಣೆ ಮಾಡಬೇಕು ಅನ್ನೋದನ್ನ ಕೃಷ್ಣ ನೋಡಿ ಕಲಿಬೇಕಂತೆ. ಯಾಕಂದ್ರೆ ದುಷ್ಟರನ್ನ ಒಂದೇ ಸಲ ಕೊಂದ್ರೆ ಅವರ ಶಿಷ್ಯಂದ್ರು ಇರ್ತಾರೆ, ಮತ್ತು ಅವರು ಇವನ ಪದವಿಗೆ ಬಂದು ಕೂಡ್ತಾರೆ. ಹಾಗಾಗಿ ಬರುವಂಥ ದುಷ್ಟನ ಜೊತೆಗೆ ಎಷ್ಟೆಷ್ಟು ಸೈನಿಕರಿದ್ದಾರೆ ಅಷ್ಟನ್ನೂ ಅವನು ಕರ್ಕೊಂಬರೋ ಹಾಗೆ ಮಾಡಿ ಪ್ರತಿ ಸರಿ ಸೋಲಿಸಿ ಅವನ್ನ ದೂರಕ್ಕೆ ಹಾಕಿ ಒಂದು ಉಪಾಯದ ರೀತಿಯಲ್ಲಿ ಯಾವ ರೀತಿ ಒಬ್ಬ ದುಷ್ಟನ ಜೊತೆಗೆ ವ್ಯವಹಾರ ಮಾಡಬೇಕು ಅನ್ನೋದನ್ನ ಕೃಷ್ಣ ಪರಮಾತ್ಮ ತಾನು ತಿಳಿಸಿದ್ದಾನೆ. ಇಂಥ ಅಪೂರ್ವವಾದ ಯಮಕ ಭಾರತದ ಈ ಶ್ಲೋಕದಲ್ಲಿ ವಿವರಣೆ ಮಾಡಿದ ಪ್ರಸಂಗದಿಂದ ನಮಗೆ ಸಿಗೋಂಥ ಫಲ ಏನು ಅಂತ ಬಂದಾಗ ನೀವು ಗಮನಿಸಿ ಏನು ಹೇಳಿದ್ರಲ್ಲಿ, ದ್ವಾರಕಾಪಟ್ಟಣವನ್ನ ನಿಜಬೋಧ ಸದನಂ, ತನ್ನ ವೈಕುಂಠದಂತೆ ನಿರ್ಮಾಣ ಮಾಡಿಕೊಟ್ಟ ಕೃಷ್ಣ ಅಂತ. ನಮಗೂ ಒಂದು ವೈಕುಂಠ ನಿರ್ಮಾಣ ಮಾಡಿಕೊಡ್ತಾನೆ. ಈ ಶ್ಲೋಕ ಪಾರಾಯಣ ಮಾಡ್ತಾ ಇದ್ರೆ ನಮಗೂ ವೈಕುಂಠ ನಿರ್ಮಾಣ ಮಾಡಿಕೊಡ್ತಾನೆ. ಏನ್ ವೈಕುಂಠ ನಿರ್ಮಾಣ ಮಾಡೋದು? ನಮಗೆ ಏನಿದೆಯೋ ಅಂಥ ಜ್ಞಾನವನ್ನು ನೀಡಿ ಯಾವ ಸ್ಥಾನ ಪಡಿಬೇಕೋ ನಾವು ಅಂಥ ಸ್ಥಾನವನ್ನ ಪಡೆಯೋ ಥರ ಮಾಡ್ತಾನೆ. ಮತ್ತು dwaraka ಗೆ ಹೋಗುವಂಥ ಒಂದು ಭಾಗ್ಯವನ್ನ ನಮಗೆ ಈ ಶ್ಲೋಕವನ್ನ ಪಾರಾಯಣ ಮಾಡ್ತಾ ಇದ್ರೆ ಖಂಡಿತ ಕರುಣಿಸ್ತಾನೆ. ನಮಗೆ ಜರಾಸಂಧನ ಮಗಧ ದೇಶ ಬೇಡ, ಯಾವ್ಯಾವುದೋ ದೇಶಕ್ಕೆ ತಿರುಗೋದು ಬೇಡ, ಯಾವುದು ಬೇಕೋ teerthakshetra, ಅಂಥ ತೀರ್ಥಕ್ಷೇತ್ರಕ್ಕೆ ಹೋಗಿ ನಮ್ಮ ನಿಜವಾದ ಜ್ಞಾನವನ್ನ ಪಡ್ಕೊಳ್ಳುವಂಥ ಸೌಭಾಗ್ಯ ನಮಗೆ ಸಿಗಬೇಕು ಅಂತಾದರೆ ಈ ಯಮಕ ಭಾರತದ ಈ ಶ್ಲೋಕವನ್ನ ಪಾರಾಯಣ ಮಾಡಬೇಕು. ಹಾಗಾಗಿ ಒಳ್ಳೆಯ ದ್ವಾರಕೆಯಂತಹ ತೀರ್ಥಕ್ಷೇತ್ರಕ್ಕೆ ಹೋಗುವಂಥ ಭಾಗ್ಯ, ಜೊತೆಗೆ ಕೆಟ್ಟ ದೇಶಗಳಿಗೆ ಹೋಗಬಾರ್ದು ಅಂತ ಮನಸ್ಸು ಎರಡೂ ಕೂಡ ಈ ಶ್ಲೋಕದ ಪಾರಾಯಣದಿಂದ ಬರ್ತಾ, ದುಷ್ಟರ ದೇಶ ನಮಗೆ ಬೇಡ, ಒಳ್ಳೆಯ ಪ್ರದೇಶ, ಭಗವದ್ ಆವಾಸ ಸ್ಥಾನ ಯಾವುದಿದೆ ವೈಕುಂಠದಂತಹ ಸ್ಥಾನ, ಅಂಥ ಸ್ಥಾನ ಸಿಗಬೇಕು ಅಂತಾದರೆ ಈ ಯಮಕ ಭಾರತದ ಶ್ಲೋಕವನ್ನ ಪಾರಾಯಣ ಮಾಡೋಣ ಅಂತ ಹೇಳ್ತಾ, ಇಂಥ yamaka bharatha ಶ್ಲೋಕದ ಈ ಸಂಚಿಕೆಯ Pravachana ಸೇವೆಯನ್ನ ಮಾಡಿದವರು ಪ್ರದೀಪ್ ರಾಮಚಂದ್ರ, Rajajinagar, Bengaluru. ಇವರಿಗೆ ವಿಶೇಷವಾಗಿ ಈ ಸಂಚಿಕೆಯ ಆರಾಧ್ಯನಾದ ಕೃಷ್ಣನ ವಿಶೇಷವಾದ ಅನುಗ್ರಹ ಆಗಲಿ. ದ್ವಾರಕಾಧಿ ವಾಸ ಅಧೀಶ ಯಾರಿದ್ದಾನೆ ಪರಮಾತ್ಮ, ಅಂಥ ಪರಮಾತ್ಮನ ವಿಶೇಷ ಅನುಗ್ರಹವನ್ನ ಪ್ರಾರ್ಥನೆ ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.